ನಾನಿನ್ನ ಬಿಡಲಾರೆ.
ನಿನಗಿರೋ ಕ್ರೇಜು, karnataka ದಲ್ಲಿರೋ ಹವಾ ಸೂಪರ್.
ಡ್ರೋನ್ ಎಷ್ಟೇ ಮೇಲಾದ್ರೂ ಬ್ಯಾಟ್ರಿ ವೀಕ್ ಆದ್ಮೇಲೆ ಕೆಳಗಡೆ ಬರಲೇಬೇಕು. ನಿನ್ ಬ್ಯಾಟ್ರಿ ವೀಕ್ ಆಗಿದೆ ತಗೋ.
ಬ್ಯಾಟ್ರಿ ಹೇಗೆ ವೀಕ್ ಆಗೋದು? ಲಾಸ್ಟ್ ಇಯರ್ ಯಶಸ್ವಿನಿ ಅವ್ರ ಬ್ಯಾಟ್ರಿ ವೀಕ್ ಆಗಿ ಇಲ್ಲಿಗೆ ಬಂದಿದ್ರಲ್ಲ ಹಂಗ.
ಪ್ರತಾಪು ನೀನಿನ್ನು ಪಾಪು, ಸೈಡಲ್ಲಿದ್ರೆ ಸೇಫು.
ನೀವು ಡೈಲಾಗ್ ಹೊಡೆದ್ರೆ ಮಾತ್ರ ಸೌಂಡ್, ನಾನ್ ಸುಮ್ನೆ ಬಂದ್ ಹಿಂಗ್ ತೊಡೆ ನಿಂತ್ಕೊಂಡ್ರೆ ಸೌಂಡ್ ಕಾಣಲ್ಲ.
Basically, temporarily, socially, physically, mentally, totally, ಒಟ್ನಲ್ಲಿ ಗಗನಿಗೆ ಜೋಡಿಯಾಗಿ ಒಬ್ಬೇ ಒಬ್ಬ ವ್ಯಕ್ತಿ ಅಂದ್ರೆ ಈ ಗಿಲ್ಲಿ ಗಿಲ್ಲಿ.
ನಾನಿನ್ನ ಬಿಡಲಾರೆ.
ನಿನಗಿರೋ ಕ್ರೇಜು, karnataka ದಲ್ಲಿರೋ ಹವಾ ಸೂಪರ್.
ಡ್ರೋನ್ ಎಷ್ಟೇ ಮೇಲಾದ್ರೂ ಬ್ಯಾಟ್ರಿ ವೀಕ್ ಆದ್ಮೇಲೆ ಕೆಳಗಡೆ ಬರಲೇಬೇಕು. ನಿನ್ ಬ್ಯಾಟ್ರಿ ವೀಕ್ ಆಗಿದೆ ತಗೋ.
ಬ್ಯಾಟ್ರಿ ಹೇಗೆ ವೀಕ್ ಆಗೋದು? ಲಾಸ್ಟ್ ಇಯರ್ ಯಶಸ್ವಿನಿ ಅವ್ರ ಬ್ಯಾಟ್ರಿ ವೀಕ್ ಆಗಿ ಇಲ್ಲಿಗೆ ಬಂದಿದ್ರಲ್ಲ ಹಂಗ.
ಪ್ರತಾಪು ನೀನಿನ್ನು ಪಾಪು, ಸೈಡಲ್ಲಿದ್ರೆ ಸೇಫು.
ನೀವು ಡೈಲಾಗ್ ಹೊಡೆದ್ರೆ ಮಾತ್ರ ಸೌಂಡ್, ನಾನ್ ಸುಮ್ನೆ ಬಂದ್ ಹಿಂಗ್ ತೊಡೆ ನಿಂತ್ಕೊಂಡ್ರೆ ಸೌಂಡ್ ಕಾಣಲ್ಲ.
Basically, temporarily, socially, physically, mentally, totally, ಒಟ್ನಲ್ಲಿ ಗಗನಿಗೆ ಜೋಡಿಯಾಗಿ ಒಬ್ಬೇ ಒಬ್ಬ ವ್ಯಕ್ತಿ ಅಂದ್ರೆ ಈ ಗಿಲ್ಲಿ ಗಿಲ್ಲಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.